ತಮ್ಮರ, ಒಂದ್ಸರಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ರಿ. ಯಾಕಂದ್ರ ಗೊತ್ತಾಗ್ಬೇಕು ಯಾಕೆ ಹಿಂಗೆ ಮಾಡಿದ್ರ ನನ್ನ ಮಗಳಿಗೆ ಅಂತಂದು. ಯಾಕಂದ್ರ ಸುಳ್ಳೊಂದ್ ಸುಟ್ಟಂದ್ ಹೇಳಿ ಕರ್ಸ್ಕೊಂಡಿರೋದಂತ್ರು ಕರೆ ಅಲ್ರಿ ತಮ್ಮರ, ಅದಕ್ಕೆ ಹೇಳಕತ್ತೇನ್ರಿ.
ಹ್ಞೂ ಹ್ಞೂ ರೀ ಅತ್ತಿಯರ, ಹಂಗ ಮಾಡ್ಬೇಕಂತನ.
ಸ್ವಲ್ಪ ಸುಮ್ಮನಿರ್ತೀನಪ್ಪ ನೀನು, ಸ್ವಲ್ಪ ಸುಮ್ಮನಿರು. ಶರಕರ, ಬೇಸರ ಮಾಡ್ಕೋಬೇಡ್ರಿ ಹಿಂಗಂತೀನಿ ಅಂತಂದು. ಯಾಕಂದ್ರೆ ನಾವೀಗ ನೀವು ಏನೂ ನಿಮ್ಗೆ ಗೊತ್ತಾಗೋದಿಲ್ರಿ. ನಾವೀಗ ಜಗ್ ಅನ್ಭವಿಸೀವಿ. ಒಮ್ಮೆ ನಿಮ್ಮ ಮಗಳು ನಮ್ಮನ್ನ ಜೈಲಾಗ ಕುಂದ್ರಸಾಳ, ನನ್ನ ಮಗನ್ನ ನಮ್ಮನ್ನ ಅಷ್ಟ್ರನ್ನೂ ಕರ್ಕೊಂಡೋಗಿದ್ರು ಪೊಲೀಸರು, ಹೌದ್ರಿ? ಆಮೇಲೆ ಆಕಿ ಸೊಟ್ಟಿ ಬಂದ್ಲು ಆಕಿ, ಆಮೇಲೆ ನಮ್ಮ ಸಂಗೀತವ್ವ, ಈಗ ಮತ್ತೆ ನಾವು ಇವು ಏನೇನ ರಗಳಾಗ್ಯಾವ ಅಂತಂದು ಈಗ ನನಗೇನು ನಾ ಹೇಳಲಾರ್ರಿ. ಈಗ ನಮಗಂಕರು ಊರು ತುಂಬ ಅದಾರ್ರಿ, ಏನ್ರಿ ನಮ್ಗೆ ಆಗದಿರೋರು ಊರು ತುಂಬ ಅದಾರ. ಯಾರ ಮ್ಯಾಗಂತ ಕಂಪ್ಲೇಂಟ್ ಕೊಡನ್ರಿ?
ಈಗಿದು ಕೊಲೆ ಮಾಡಕ ಪ್ರಯತ್ನ ಪಟ್ಟಂಗಲ್ರಿ ಅಕ್ಕರ, ಅದಕ್ರಿ. ಇನ್ ಮತ್ತೆ ಈಗ ಯಾವ ಧೈರ್ಯ ಮ್ಯಾಗ ನಾವ್ ಇಲ್ಲಿ ಬಿಡನ್ರಿ? ಈಗ ಇಲ್ಲಿ ಬಿಟ್ರೆ ಮತ್ತೇನ್ರ ಇನ್ನೊಂದ್ ಹೆಚ್ಚು ಕಮ್ಮಿ ಆತಂದ್ರ ಮುಂದ ಹೆಂಗ ಅನ್ನೋದು ನನಗ ಭಯ ರೀ.
ಅಲ್ಲ, ನೀ ಹೇಳಕತ್ತಿರೋದು ಖರೆ, ನಾ ಒಪ್ಕೋತೀನಿ. ಒಂದು ಕೆಲಸ ಮಾಡ್ರಿ, ಈಗ ಹೆಂಗೂ ನೀವು ಈಗ ಇನ್ನೊಂದು 2 ದಿನ ಬಿಟ್ಟು ಈಕಿನ್ನ ಕಳಿಸ್ತಾರ್ರಿ ಮನೆಗೆ, ಕರ್ಕೊಂಡು ಹೋಗ್ರಿ. ಕರ್ಕೊಂಡು ಹೋಗಿ ನಿಮ್ಮ ಮಗ್ ಹೇಳ್ರಿ, ಹೇಳಿ ನಾಗರಾಜಿಗೆ ಹೇಳ್ರಿ, ಕಂಪ್ಲೇಂಟ್ ಕೊಟ್ಟು ನೀವೇ ಕಂಪ್ಲೇಂಟ್ ಕೊಡ್ರಿ. ಅದಕ್ಕೇನು ಬೇಕಾ ಸಹಕಾರ ನಾವು ಮಾಡ್ತೀವಿ. ಆದ್ರೆ ನಾವಂತರೂ ಸ್ಟೇಷನ್ ಮನಿ ಮನಿ ಸ್ಟೇಷನ್ ಅಂತ ಅಡ್ಡಾಡಕ್ ತಯಾರಿಲ್ಲ. ಅದಕ್ಕೆ ರೀ ಈಗ ಕರ್ಕೊಂಡು ಹೋಗಿರಲ್ಲ ನೀವು 2 ದಿನ ಆದ್ಮ್ಯಾಗ ಕರ್ಕೊಂಡು ಹೋದ್ಮೇಲೆ ನೀವು ಮಾತಾಡ್ಕರಿ.
ಆತು ಬಿಡ್ರಿ ಅಕ್ಕರ, ಹಂಗ ಮಾಡ್ತೀನಿ.
ಮತ್ತು ಯಾಕೆ ಬಂದಿಲ್ಲಲ್ರಿ ನಾಗರಾಜ?
ಅವಂಗೀಗ ರಜೆ ಇಲ್ರಿ, ಹಂಗಾಗಿ ಬಂದಿಲ್ಲ.
ಅವನ ಮದುವೆನ ನಿಶ್ಚಯ ಆಗೈತಿ ಅಂತಂದಿದ್ಲ ಮತ್ತು.
ಹೌದ್ರಿ, ಮದುವೆನ ನಿಶ್ಚಯ ಮಾಡಿದ್ವಿ. ಮತ್ತಿವ್ರು ಈಗ ಮದುವೆ ನಿಶ್ಚಯ ಆಗತ್ತೆ ಮಾತಾಡ್ತಾರ ನೋಡ್ರಿ ಫೋನ್ಯಾಗ. ಹಂಗೆ ಮಾತಾಡೋ ಮುಂದಾಗ ಹುಡುಗಿ ಮತ್ತು ಇನ್ನ ಮೂರ್ತ ಮುಂದನ ನಾನು ನಿಮ್ಮ ಅವನ ಜೊತೆಗಿರೋದಿಲ್ಲ, ನಾ ಹಳ್ಳಿಯಾಗಿರೋದಿಲ್ಲ, ನೀನೇ ಇಲ್ಲಿ ಬಂದಿರ್ಬೇಕು, ನಾ ಒಬ್ಬೇಕೆ ಮಗಳು, ನಮ್ಮ ಅಪ್ಪ ಅವ್ನು ನೋಡ್ಕೊಳಕ್ ಯಾರು ಇಲ್ಲ, ಹಂಗ ಹಿಂಗ ಅಂತ ಅನ್ನಕತ್ಲು. ನಮ್ಮ ನಾಗಪ್ಪಗೆ ಇಷ್ಟ ಆಗ್ಲಿಲ್ರಿ. ಈಕಿನ ಈಗ ಹಿಂಗೆ ಮಾಡ್ತಾಳ, ಅವ್ರ ತಂದೆ ತಾಯಿ ಅಷ್ಟ ತಂದೆ ತಾಯಿ, ನಮ್ಮ ತಂದೆ ತಾಯಿ ಅಂದ್ರೆ ನಮ್ಮ ತಾಯಿ ತಾಯಿ ಅಲ್ಲ ಅಂತಂದು ಅವ ಒಂದಿಟ್ಟು ಸಿಟ್ಟಿಗೆ ಬಂದೇನ್ರಿ. ಹಂಗಾಗಿ ಅದು ಮುರುಗಡೆ ಆತ್ರಿ.
ಈಗ ಬರೀ ಇಂಥವಾಗ್ಯಾವ್ರಿ ಅಕ್ಕರ, ಅದೇನ ಖರೆ. ಆತ್ರಿ, ನೀವು ಇರ್ತೀರಲ್ಲ, ನಮ್ಮ ಮನೆಯಿಂದ ನಿಮ್ಗೆ ಒಂದಿಟ್ಟು ಗಂಜಿ ಪಂಜಿ ಮಾಡಿ ಕಟ್ ಕಳಿಸ್ತೀನಿ, ನೀವಿರ್ರಿ.
ಹ್ಞೂ ರೀ, ನಾವು ಮತ್ತು ನಿನ್ನೆ ಸಂಜೆ ಮುಂದೆಯಿಂದ ಇಲ್ಲೇ ಅದೀವಿ. ನಿಮಗೆ ಮತ್ತೆ ಹೇಳಿದ್ದಿಲ್ಲ ನಾವು ರಾತ್ರಿ ಎಲ್ಲ ಹೇಗೆ ಬರ್ತಾರಂತಂದು, ಅದಕ್ಕೆ ಮುಂಜಾನೆ ಹೇಳಿದ್ವಿ. ಮತ್ತು ನಾವು ಮನೆಗೆ ಹೋಗಿ ಒಂದು ಜಾಕ ಪಾಕ ಮಾಡಿ ಬರ್ತೀವಿ.
ಬಾರಪ್ಪ ರಮೇಶ.
ಅವ್ವ, ನೀವು ಹೋಗಿರಿ, ನಾ ಇಲ್ಲೇ ಇರ್ತೀನಿ, ನಾ ಆಮೇಲೆ ಬರ್ತೀನಂತ. ಅತ್ತಿಯರ್ ಒಬ್ರಾಕರ್, ಮತ್ತೆ ಡಾಕ್ಟರ್ ಬಂದ್ರಂದ್ರೆ ಅತ್ತಿಯರಿಗೆ ಗೊತ್ತಾಗೋದಿಲ್ಲ. ಹೌದಾ? ಆತು ಇರು, ನಾವು ಬರ್ತೀವಿ. ಹುಷಾರಿರವ ಗೀತಾ.
ಹ್ಞೂ ರೀ ಮಾವರ್.
ಅತ್ತಿಯರ, ಬೇಸರ ಮಾಡ್ಕೋಬೇಡ್ರಿ ಅವರ್ ಹಂಗಂದ್ರ ಅಂತ ಹೇಳಿ. ಯಾಕಂದ್ರ ಅವರು ಈಗ ಪೊಲೀಸ್ ಸ್ಟೇಷನ್ ಅಂದ್ರ ಅವ್ರಿಗೊಂಥರ ಜಿಗುಪ್ಸೆ ಬಂದ್ಬಿಟ್ಟೈತ್ರಿ, ಹಂಗಾಗಿ ಅಂದಾರೆ.
ಆಲಿ ಬಿಡಪ್ಪ, ಮತ್ತೆ ಏನು ಮಾಡ್ಬೇಕು, ಎಲ್ಲ ನಮ್ಮ ಹಣೆ ಬರ. ಇದು ಒಂದೇನ ಖುಷಿ ಆಕತ್ತೆ ತನ್ನತ್ಲೆ ಹಿಂಗಾತ, ಮತ್ತೆ ಏನು ಮಾಡ್ಬೇಕು, ಆಗ್ಲಿ.
ನೀವು ಹೋಗಿ ಬಂದ್ಬಿಡ್ಬೇಕಿಲ್ಲಪ್ಪ, ಜಕ ಯಾಕ ಮಾಡಿ ಬಂದಿದ್ರ ಚಲೋ ಇರ್ತಿತ್ತು.
ಇಲ್ಲ ಇಲ್ರಿ, ಬ್ಯಾಡ್ರಿ. ನಾನು ಈಗ ಒಂದ್ ಸ್ವಲ್ಪ ನೀವು ಕುಂದ್ರಿ, ನೀವು ಈಗ ಬಂದಿರೋ ಊರಿಂದ ರೆಸ್ಟ್ ಗಿಸ್ಟ್ ಮಾಡ್ರಿ. ಅವು ಹೋಗಿ ಅಡಿಗೆ ಪಡಿಗೆ ಮಾಡ್ರಿ, ಆಮೇಲೆ ಅಡಿಗೆ ತಗೊಂಡು ಒಂದೇ ಸರಿಗೆ ಬರ್ತೀನಂತ್ರಿ ಜಳಕ ಮಾಡ್ಕೊಂಡು.
ಆಯ್ತಾಳಪ್ಪ. ಮತ್ತೇನಂದ್ರಪ್ಪ ಡಾಕ್ಟ್ರ್? ಮತ್ತೆ ಗರ್ಭಕೋಶಕ್ಕೆ ಏನ್ರ ಪೆಟ್ಟಾಗೈತಿ, ಮುಂದೆ ಮಕ್ಕಳು ಮರಿದು ಅದ್ರ ಬಗ್ಗೆ ಏನ್ರ?
ಇಲ್ರಿ ಅತ್ತಿಯರ, ಆ ಥರ ಏನು ಗರ್ಭಕೋಶಕ್ಕೆ ಏನು ಪೆಟ್ಟಾಗಿಲ್ಲ, ಮುಂದೆ ಮಕ್ಕಳಾಕವು ಅಂತಾನೆ ಹೇಳಾರಿ. ನಾನು ಅದ ನನಗೂ ಡೌಟ್ ಬಂತು. ಅಷ್ಟಂತಲೇ ನಮ್ಮ ಅವ್ವನ ಕೇಳಿದ್ಲು. ಇಲ್ಲ ಹಂಗೇನಿಲ್ರಿ, ಎಲ್ಲ ಆರಾಮದಾಳ, ಆರಾಮಾಗಿರುತ್ತ, ಆರಾಮಾಗಿ ಇರ್ತಾಳ ಅಂತ ಅಂದಾರಿ.
ಹೌದಾ? ಹ್ಞೂ ಆತಪ್ಪ, ಚಲೋ ಆತ, ದೇವ್ರ ದೊಡ್ಡಾತ.
ಅದ ರೀ, ಈಕಿಗೇನೋ ಅಲ್ಲಾರ್ದಂಗ ಆರಾಮದಾಳಲ್ಲ, ಅದ ನಮ್ದು ದೊಡ್ಡ ಪುಣ್ಯ ರೀ.
ಅವ್ವ ಅವ್ವ, ಏನ್ಲೇ ಇದಕ್ಕೆ ಹಂಗೆ ಒದ್ರಕತ್ತಿ? ಅಪ್ಪ ಎಲ್ಲದನ? ಇಲ್ಲಿ ಶರಣ್ಯಾಗ ಇರ್ಬೇಕು ತಡಿ, ಗಂಟು ಕಟ್ಟಿಟ್ಕೊಂಡು ನೀನೇ ಬಿಚ್ಕೊಡ್ತೀನಿ. ಯವ್ವ ತಮಾಷೆ ಮಾಡ್ಬಾರ್ಬೇ. ಎಲ್ಲದನ ಹೇಳಪ್ಪ. ಏನಕ್ಕ ಭಾಳ ಖುಷಿ ಇದೆಯಲ್ಲ, ಏನ್ ಸಮಾಚಾರ? ಅಯ್ಯ ತಡಿ, ಭಾಳ ದೊಡ್ಡ ಸಮಾಚಾರನ ಐತಿ, ನಿನಗ ಹೇಳ್ಬೇಕು, ಮೊದ್ಲು ಹೇಳ್ತೀನಿ.
ಏನ್ರವಾ, ಏನ ಜಗಳ ಮಾಡಕತ್ತೀರಲ್ಲ ಅಕ್ಕ ತಂಗಿ ಆಗ್ಲೇ?
ಪಾ ಜಗಳ ಮಾಡಕತ್ತಿಲ್ಲ, ನಿನ್ನನ್ನ ಕರೆಯಕತ್ತಿದ್ದೆ ಎಲ್ಲದಿ ಅಂತಂದು. ಎಲ್ಲರೂ ರೆಡಿ ಆಗ್ರಿ, ಇವತ್ತು ಮಧ್ಯಾಹ್ನ ಊಟಕ್ಕ ಎಲ್ಲರೂ ಹೊರಗೆ ಹೊಂಟೀವಿ. ಆ ಎಲ್ಲರೂ ಹೊರಗೆ ಹೊಂಟಿವ? ಯಾಕ ನಿನ್ ಬರ್ಡೇ ಐತಾನೆ ಇವತ್ತು? ಇಲ್ಲಲ್ಲ, ನೀನೇನು ಈ ಮಂತ್ನಾಗ ಹುಟ್ಟಿಲ್ಲಲ್ಲ, ನಿನ್ ಜೊತೆ ನಾ ಮಾತಾಡತ್ತಿಲ್ಲಲ್ಲೇ, ನೀವೊಂದಿಟ್ಟು ಪಾಂಚ್ಕೊಂಡಿರ್ತೀಯನ? ಮತ್ತೆ ಇಲ್ಲೋಡ ಬಗಿನ ಇರಂಗಿಲ್ಲ ತಂಗಿ.
ಯಾಕವ, ಏನಾತು? ಎದಕ್ ಊಟಕ್ಕೆ ಹೋಗ್ಬೇಕು ಹೊರಗ?
ಅಪ್ಪ ಈಗ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು. ಅಂದ್ರ ನಮ್ಮ ಮನೆಯವ್ರದಾರಲ್ಲ, ನಮ್ಮ ಮನೆಯವ್ರ ತಮ್ಮಗ ಸ್ವಾದ್ರತಿ ಮಗಳು ತಗೊಂಡ್ರ ನೋಡು ಕಾವೇರಿ ಅಂತಂದು, ಅವ್ರ ಅಣ್ಣಗ ಕೇರಳದಾಗ ಲಾಟ್ರಿ ಬಂದಿತ್ತಂತ ಹೇಳಿದ್ನಲ್ಲ, ಆತ ಕರ್ನಾಟಕಕ್ಕೆ ಬಂದನಂತಪ್ಪ. ನಮ್ದೆಲ್ಲ ಮದುವೆ ಫಿಕ್ಸ್ ಆಗಿದ್ದು ಕೇಳಿ ಭಾಳ ಖುಷಿ ಆತಂತ. ಅದಕ್ಕೆ ಎಲ್ಲರೂ ಸೇರಿ ಮಾತಾಡ್ದಂಗೆ ಆಗತ್ತಾ, ಒಂದು ಸ್ವಲ್ಪ ಟೈಮು ಕಳ್ದಂಗೆ ಆಗತ್ತಾ. ಒಂದು ಹೋಟ್ಲ್ ಐತಿ ಇಲ್ಲೇ JKS ಅಂತಂದು ಕೊಪ್ಪಳದಾಗ, ಅಲ್ಲಿ ಎಲ್ಲರೂ ಹೋಗಿ ಊಟ ಮಾಡೋಣ ಅಂತ ಹೇಳಾರ. ಅಪ್ಪ ಹೋಗಂ ಬರ್ರಪ್ಪ, ಈಗ ಫೋನ್ ಮಾಡಿ ಹೇಳಿದ್ರು ಎಲ್ರನ್ನೂ ಕರ್ಕೊಂಡು ಬಂದ್ಬಿಡು ಅಂತ ಹೇಳಿ. ಬೇಕಂದ್ರೆ ನಾನು ಮಾವರಿಗೆ ಫೋನ್ ಮಾಡ್ತೀನಿ ಅಂದಾರ. ಮತ್ತು ಬೇಡ ಅದ್ಯಾಕ ನಾನೆಲ್ಲ ಕರ್ಕೊಂಬರ್ತೀನಿ ಅಂದೀನಿ. ಬರ್ರಪ್ಪ ಹೋಗೋಣ, ನಾವು ಎಲ್ಲೂ ಹೋಗಲ್ಲಲ್ಲಪ್ಪ. ಅಪ್ಪ ಅಪ್ಪ ಪ್ಲೀಸ್ ಅಪ್ಪ.
ಅಲ್ಲವಾ, ಅವರು ನಿಮ್ ಮನೆಯವ್ರು ಕರ್ದಿರ್ತಾರ, ನಿಮ್ ಮನೆಯವ್ರು ನೀನ್ ಕರ್ದಿರ್ತಾರ, ಎಲ್ಲಾರು ಹೋದ್ರೆ ಏನ್ ಚಂದ ಮಗಳ?
ಅಯ್ಯೋ ಅಪ್ಪ ಇಲ್ಲ, ಎಲ್ಲರ ಫ್ಯಾಮ್ಲಿನೂ ಬರಬೇಕು, ಎಲ್ರೂ ಮಾತಾಡ್ಸ್ದಂಗೆ ಆಗತ್ತಾ, ನಾವು ಚಂದಾಗ ಅರ್ಥ ಮಾಡ್ಕೊಂಡಂಗೆ ಆಗತ್ತಾ ಅಂತ ಹೇಳಿದ್ರಂತ. ಅದಕ್ಕೆ ಇವ್ರಿಗೆ ಹೇಳಿ ಎಲ್ಲ ಅತ್ತಿಯರಿಗೆ ಮಾವರಿಗೆ ಹೇಳಿದ ಮೇಲೆ ಅವ್ರು ಹ್ಞೂ ಅಂದಮೇಲೆ ನಮಗೆ ಫೋನ್ ಮಾಡ್ಯಾರ. ಅಪ್ಪ ಪ್ಲೀಸ್ ಅಪ್ಪ. ಯವ್ವ ನಾನು ಬರಲ್ಲವ, ಬೇಕಾದ್ರೆ ನೀವು ಮೂರು ಮಂದಿ ಹೋಗಿ ಬರ್ರಿ. ಭಾಳ ಚಲೋ ಆತು, ಭಾಳ ಅಂದ್ರೆ ಭಾಳ ಚಲೋ ಆತು. ನಿಮ್ಮ ಮನ್ಯಾಗ ಉಳ್ಕೊ, ನನಗಂಕರು ಚಲೋ ಆಗತ್ತ ಅಪ್ಪ.
ಅಲ್ಲವಾ, ಒಂದ್ ಮಾತ್ ಕರ್ದಾರಂತಂದ್ರ ಹಂಗ ಹುಯ್ಯನ ಓಸ್ರು ಹೋದ್ರ ಚಂದ ಅನ್ಬಿ, ನೀನ ಹೇಳ.
ಹ್ಞೂ, ಬೇಡವಾ, ಚಲೋ ಅಲ್ಲದ. ಕರ್ದಾರಂತೇಳಿ ಹುಯ್ಯನ ಓಸ್ರು ಹೋಗದ. ನಿಮ್ಮ ಅಪ್ಪ ಹೇಳ್ದಂಗ ನೀನು ನಿನ್ನ ತಂಗಿ ಸುಮವ್ವ ಹೋಯ್ ಬರ್ರಿ, ಗೊತ್ತಾ? ಯವ್ವ, ನಾ ಯಾಕೆ ಹೋಗ್ಲಿ ಬೇ? ನಾ ಹೋಗೋದಿಲ್ಲ, ಬೇಕಾದ್ರೆ ನೀ ಹೋಗು. ಅಲ್ಲೇ ಸಣ್ಣರಾಗಿ ಏನು ಹೇಳ್ತೀವಿ ದೊಡ್ಡಾರು ಹೇಳೋದು ಕೇಳೋದನ್ನ ಕಲೀರಿ. ನಿಮ್ದ ನೀವು ತಿರ್ಷಷ್ಟಿ ಮಾಡಬೇಡ್ರಿ, ಗೊತ್ತಾತಾ? ಆಮೇಲೆ ಒಬ್ಬೇಕಿನಂತೂ ನಾ ಕಳ್ಸೋದಿಲ್ಲವ, ನಿಮ್ಮ ತಂಗಿನ ಕರ್ಕೊಂಡು ಹೋಗು. ನೀನು ಆಕಿ ಬೇಡ ಈಕಿ ಬೇಡ ಹಂಗ ಹಿಂಗ ಅಲ್ವ ಅಳ ಲಟ್ಟೆ ಅನ್ನಂಗಿಲ್ಲ, ಸುಮ್ಮನೆ ಕರ್ಕೊಂಡು ನಡಿ ಹೋಗ್ಬೇಕಂತಿತ್ತಂದ್ರ. ಇಲ್ಲ ಅಂದ್ರ ಇಲ್ಲೇ ಬಿದ್ದೇರಿ ಇಬ್ರು ಮನ್ಯಾಗ. ಹ್ಞೂ ಆತು, ಬಾ ಅನ್ನಕ್ಕಿ ಬಡ ಬಡ ರೆಡಿ ಆಗನ್ನ. ಆದ್ರೆ ಹೇಳಿ ನೋಡ, ನನ್ನಷ್ಟು ಚಂದಾಗಿ ರೆಡಿ ಆಗಂಗಿಲ್ಲ. ನಾನು ಅಲ್ಲೆಲ್ಲ ಹೈಲೈಟ್ ಆಗಬೇಕು, ಯಾಕಂದ್ರೆ ನಾನು ಈಗ ಹೊಸ್ದಾಗಿ ಮದುವೆ ಆಗಕತ್ತಿರಕ್ಕೆ ನಾನು ಈಕೇನಲ್ಲ, ನನ್ನ ಮದುವೆ ಫಿಕ್ಸ್ ಆಗಿರೋದು. ಅಬ್ಬ ತಾಯಿ, ನಾನು ಹೆಂಗದಿನ ಹಂಗ ಬರ್ತೀನಿ. ನೀನು ಹೋಗಿ ಏನು ಸೀರೆ ಉಟ್ಕೋತೀಯೋ, ಲಂಗ ಬ್ಲೌಸ್ ಹಾಕೋತೀಯೋ, ಏನು ಹಾಕೋತೀಯೋ ಹಾಕೊಂಬ ಹೋಗು. ನಾನೇನು ರೆಡಿ ಇದ್ದೀನಲ್ಲ, ಹೊಸ ಡ್ರೆಸ್ ಹಾಕೊಂಡಿನಿ, ಮತ್ತೇನು? ಬಾ ಹೋಗೋಣ.
ಹುಷಾರು ಸೀಮಾ, ಸುಮಾ, ಏನು ಇಬ್ರು ಚಂಗಲ್ ಚಂಗ್ಲ ಆಡಕ್ ಹೋಗ್ಬೇಡ್ರಿ, ಹೇಳಿ ನೋಡು.
ಇಲ್ಲ ಅಳಪ್ಪ, ಇವರು ಇರ್ತಾರಲ್ಲ, ಅತ್ತಿಯರು ಮಾವರು ಎಲ್ಲರೂ ಬರ್ತಾರಂತ. ನೋಡು, ನಿಮ್ಮ ಅತ್ತಿ ಮಾವ ಕೂಡ ಬಂದಿರ್ತಾರ. ಹುಚ್ಚು ಚಕ್ಕರ ಆಡ್ಬೇಡ ನೀನು, ಏನು ಬಾಯಿ ತಕೊಂಡು ಹೇ ಅಂತ ನಿಂದ್ರಬೇಡ. ಇಲ್ಲ ಆಳ್ಬೆ, ಅಯ್ಯೋ.
ಮಸ್ತ್ ಐತ್ ನೋಡ್ರಿ ರೂಮ್. ಎಷ್ಟು ಚಂದ ಐತಿ ಇದು ಕಾಟ.
ಇಲ್ಲಿ ಬರಲ್ಲ ಅವರು, ಆರಾಮಾಗಿರ್ರಿ. ಏನು?
ನಿಮ್ಮಿಂದ ಭಾಳ ಉಪಕಾರ ಆಯ್ತು. ನಮ್ಮಿಂದ ನಿಮಗೆ ಭಾಳ ಅಂದ್ರೆ ಭಾಳ ತೊಂದರೆ ಆಕತೈತಿ. ಬೇಜಾರಾಗ್ಬೇಡ್ರಿ. ನಿಂತ ಕಾಲ್ ಮ್ಯಾಗ ನಿಮ್ಮ ಸ್ವಂತ ಮನೆ ಬಿಡ್ಸ್ಕೊಂಡು ಇಲ್ಲಿ ಕರ್ಕೊಂಬಂದ್ವಿ. ನಂಗೆ ನಿಜವಾಗ್ಲೂ ನಂಗೂ ಮತ್ತು ಸಾರಿ ರೀ, ಆ್ಯಕ್ಚುಲಿ ರಮ್ಯಾ ಅಂತ ಹೆಸರಿತ್ತು. ನಾನಿವತ್ತು ಬೆಳಗ್ಗೆ, ನಿನ್ನೆ ಬೆಳಗ್ಗೆ ದಿವ್ಯಾ ಅಂತ ಹೇಳ್ಬಿಟ್ಟಿನಿ, ಅದಕ್ಕಾಗಿ ಸಾರಿ ಕೇಳ್ತೀನಿ. ಆ್ಯಕ್ಚುಲಿ ರಮ್ಯಾ ಸೌಮ್ಯ, ಕ್ಷಮೆ ಇರಲಿ. ರಮ್ಯಾಗ ಮತ್ತು ನನಗೆ ಎಲ್ಲಿ ಏನು ಮಾಡ್ಬಿಡ್ತಾರ ಅನ್ನೋ ಭಯಕ್ಕೆ ನಿಮ್ಮನ್ನ ನಿಂದಿರ್ಸ್ಕೊಳ್ಳಿಲ್ಲ, ಏನೂ ಇಲ್ಲ. ಬೇಜಾರಾಗಬೇಡ್ರಿ ಪ್ಲೀಸ್.
ಇಲ್ಲ, ನನಗೇನು ಬೇಜಾರಾಗಿಲ್ಲ, ನೀವು ಆರಾಮಾಗಿರ್ರಿ. ನಾನು ನಿಮ್ಮನ್ನ ಒಂದು ಮಾತು ಕೇಳಲಾ?
ಅಯ್ಯೋ, ಕಬಾಬ್ ಮೇ ಹಡ್ಡಿ ಅಂದಂಗ ಎಂಥ ಪ್ಲೇಸು, ಎಂಥ ಜಾಗ. ನನ್ನ ಮಧ್ಯೆ ದಿನೇಶ್ವರ ಮಧ್ಯೆ ನಮ್ಮಕ್ಕ ಏನು ಮಾಡೋಕ್ಕಾಗಲ್ಲ. ಬಸ್ನಾಗ ಬರತ್ತೆ ಮೈಕೈಲ್ಲ ನೋವಾಯ್ತು, ಮಲಗಬೇಕು. ಕೇಳ್ರಿ.
ಅಲ್ಲ, ಎಷ್ಟು ದಿನ ಅಂತ ನೀವು ಅವರಿಂದ ತಪ್ಪಿಸ್ಕೊಂಡು ಓಡೋಗ್ತೀರಿ? ಈಗ ನೀವು ಇಲ್ಲಿಗೆ ಬಂದಿರಾ, ಇಲ್ಲದಿರಿ ಅಂತ ಗೊತ್ತಾದ್ರೆ ಇಲ್ಲಿಗೂ ಬರ್ತಾರ. ಆಮೇಲೆ ಎಷ್ಟು ದಿನ ಅಂತ ಹೋಟ್ಲೊಳಗೆ ಇರ್ತೀರಿ, ಎಷ್ಟು ದಿನ ಅಂತ ಊರು ತಲೆ ಮರ್ಸ್ಕೊಂಡು ಊರೂರಂತ ಅಡ್ಡಾಡ್ತೀರಿ? ಯೋಚನೆ ಮಾಡ್ರಿ, ಅವ್ರನ್ನ ಎದುರು ನಿಂತು ಹೆದರ್ಸೋದ್ ಕಲೀರಿ.
ಇಲ್ಲ, ನಾನು ಈ ಸರಿ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿನಿ. ನಂಗೊಬ್ರು ಅಂಕಲ್ ಅದಾರ, ಅವರು ಈಗ ಸದ್ಯಕ್ಕೆ ಆಂಧ್ರದೊಳಗೆ ಇರ್ತಾರ, ವಿಶಾಖಪಟ್ಟಣಂ ಒಳಗೆ ಇರ್ತಾರ.
ಅಕ್ಕ, ಭೂಪತಿ ಅಂಕಲ್ ಮನೆಗೆ ಬ್ಯಾಡಕ್ಕ.
ಯಾರವರು?
ಅವರು ನಮ್ಮಪ್ಪನ ಕಡೆ ರಿಲೇಷನ್ ಆಗಬೇಕು, ಅಂದ್ರೆ ನನಗೂ ಮತ್ತು ರಮ್ಯಾಗೂ ಚಿಕ್ಕಪ್ಪ ಆಗಬೇಕು.
ಅಲ್ಲೋದ್ರೆ ಸೇಫ್ ಆಗಿರ್ತೀರನ? ಮತ್ತೆ ಅಲ್ಲಿಗೂ ಬರಲ್ಲ ಅಂತ ಏನು ಗ್ಯಾರಂಟಿ? ಅಲ್ಲೂ ಹುಡ್ಕೊಂಡ್ ಬರ್ತಾರೆ ನಿಮ್ಮ ಯಜಮಾನ್ರು.
ಇಲ್ಲ, ಅಲ್ಲೋದ್ರೆ ನಾವು ಸೇಫಾಗೇ ಇರ್ತೀವಿ. ನಾನು ಹೆಂಗೋ ಮಾಡಿ ರಮ್ಯಂದು ಎಕ್ಸಾಮ್ ಒಂದು ಬರ್ಕೊಂಡು ಹೋಗ್ಬಿಟ್ರೆ ಆಯಿತು ಅಂತ ಅನ್ಕೊಂಡಿದ್ದೆ. ಆದ್ರೆ ಇವರು ನನ್ನನ್ನು ರಮ್ಯನ ಬದುಕಕ್ಕೆ ಬಿಡಲ್ಲ. ಅದಕ್ಕೆ ನಾನು ಏನು ನಿರ್ಧಾರ ಮಾಡೀನಂದ್ರ, ಈಗ ಅಂಕಲ್ ಹತ್ರ ಹೋದ್ರೆ ಅವ್ರು ನನಗೆ ಪಾಸ್ಪೋರ್ಟು ವೀಸಾ ಮಾಡಿಸ್ಕೊಡ್ತಾರ. ಅದನ್ನ ತಗೊಂಡು ನಾನು ಅಮೇರಿಕಕ್ಕೆ ಹೋಗ್ಬೇಕಂತ ಮಾಡೀನಿ. ಅಮೇರಿಕಾ? ಅಕ್ಕ, ಏನು ಅಮೇರಿಕಾ ಇಲ್ಲೇ ಮಗ್ಳ ಕೊಪ್ಪಳ ಮಗ್ಳ ಕುಕ್ನೂರು, ಕುಕ್ನೂರ್ ಬಗ್ಗೆ ಯಲಬುರ್ಗ ಹಂಗ್ ಮಾಡಿ ಏನ್ ತಿಳ್ಕೊಂಡಿ ನೀನು? ವೀಸಾ ಸಿಗೋದು ಎಷ್ಟು ಕಷ್ಟ ಆಯ್ತು ಗೊತ್ತನ? ನೋಡ್ ರಮ್ಯಾ, ಅದು ಎಷ್ಟರ ಕಷ್ಟ ಆಗ್ಲಿ, ಭೂಪತಿ ಅಂಕಲ್ಗೆ ಹೇಳಿದ್ರೆ ಎಲ್ಲ ಮಾಡ್ಕೊಡ್ತಾರ. ಇನ್ನು ನಮ್ಗೆ ಅದನ್ ಬಿಟ್ರೆ ಬೇರೆ ದಾರಿ ಇಲ್ಲ. ಏ ಇಲ್ಲ ಇಲ್ಲ, ನಾನ್ ಬರಲ್ಲ. 21ಕ್ಕೆ ನಾನು ಎಕ್ಸಾಮ್ ಶುರು ಆಕ್ಕವು. ನಾ ಅಷ್ಟನಕ್ಕೆ ಊರಿಗೆ ಹೋಗಿ ಎಕ್ಸಾಮ್ ಬರ್ದು ಬರ್ತೀನಿ. ನನಗೆ ನಿನ್ ಜೊತೆ ತಲೆ ತಪ್ಪಿಸ್ಕೊಂಡು ನನಗ ಆಗಲ್ಲವ ಅಡ್ಡಾಡಕ. ನಿನಗೆ ಬೇಕಾಗಿರೋದ್ ನೋಡು, ಮಾವು ಬೇಕಾಗಿರೋದ್ ನೀನು ಮತ್ತೆ ಆಸ್ತಿ. ಅದನ್ನ ನಾನು ನನ್ನ ಹೆಸರಲ್ಲಿ ಆಸ್ತಿ ನಾ ಕೊಡಕ್ ತಯಾರಿದ್ದೀನಿ. ನೀನು ನೋಡು, ನಿನ್ನಿಷ್ಟ. ನಾನಂತೂ ಏನು ಹೇಳಲ್ಲ.
ಅಲ್ಲಮ್ಮ ರಮ್ಯಾ, ಏನ್ ಮಾತಾಡಕತ್ತಿ ನೀನು? ಹಾ, ಏನ್ ಮಾತಾಡಕತ್ತಿ ಅಂತಾರ ಐತ ನಿನಗರವು? ನೀನು ಹೋಗಿ ನಿಮ್ಮ ಮಾವನ ಜೊತೆಗೆ ನಿಮ್ಮ ಅಕ್ಕನ್ನ ಇರು ಅಂತ ಹೇಳ್ತೀಯಲ್ಲ, ಅವ ಎಷ್ಟು ಪಾಪಿದನ, ಎಷ್ಟು ರಾಕ್ಷಸದನ ಅಂತ ಗೊತ್ತಿಲ್ಲ ನಿನಗ? ಏನ್ ನಿಂದ ಅಷ್ಟೇ ನೀನು ನೋಡ್ಕೊಳಕತ್ತಿಲ್ಲವಾ? ಹೆಂಗ ಹಿಂಗಾದ್ರ? ಪಾಪ ನಿಮ್ಮಕ್ಕ ನಿನಗೋಸ್ಕರ ಎಷ್ಟು ಕಷ್ಟ ಪಡಕತ್ತಾಳ.
ಇಲ್ಲ ದಿನೇಶ್ ಅವರೇ, ನೋಡ್ರಿ, ನಮ್ಮ ಮಾವಗ್ ಬೇಕಾಗಿರೋದು ನನ್ನ ಹೆಸರಲ್ಲಿರೋ ಆಸ್ತಿ. ನಮ್ಮ ಅಕ್ಕನೂ ಬೇಕಾಗಿಲ್ಲ. ನಮ್ಮ ಅಕ್ಕ ಯಾಕೆ ಬೇಕಂದ್ರ ಅದ ಆಸ್ತಿ ಬರ್ಲಿ ಅನ್ನೋ ಕಾರಣಕ್ಕೆ ನಮ್ಮ ಅಕ್ಕ ಬೇಕು ಅಂತಾನೆ ಹೊರತು ನಮ್ಮ ಅಕ್ಕ ಹೆಂಡತಿಯಾಗಿ ಬೇಕಾಗಿಲ್ಲ. ಅವ್ನು ಬೇಕಾಗಿರೋದು ಆಸ್ತಿ. ನಾನು ಅದನ್ನು ಕೊಡ್ತೀನಿ. ನಾನು ಬೇಕಾ ನಾನೇ ಮಾತಾಡ್ತೀನಿ. ಏನು ಬೇಕು ತಗೋ, ನಾನು ಕಂಪ್ಲೇಂಟ್ ಕೊಡಲ್ಲ, ಏನು ಮಾಡಲ್ಲ, ನನ್ನನ್ನು ಬಿಟ್ಬಿಡು ಅಂತ ನಾ ಹೇಳ್ಬಿಡ್ತೀನಿ. ನೀವು ಬನ್ನಿ ಜೊತೆಗೆ, ಬೇಕಾದ್ರೆ ಪೊಲೀಸರನ್ನು ಕರ್ಕೊಂಡು ಹೋಗೋಣ. ಈ ದಿನ ದಿನ ಓಡಾಡ್ಕೊಂಡು ತಲೆ ತಪ್ಸ್ಕೊಂಡು ಎಷ್ಟು ದಿನ ಅಂತೀರಲ್ಲ ನೀವೇ ಹೇಳಿ. ರಮ್ಯಾ, ಅಷ್ಟು ಸುಲಭಕ್ಕೆ ನಿಮ್ಮ ಮಾವ ನಿನ್ನನ್ನು ಬಿಟ್ಬಿಡ್ತಾನಂತ ತಿಳ್ಕೊಬೇಡ. ಯಾರೋ ಬಂದ್ರು ಅನ್ಸುತ್ತಲ್ಲ. ಯಾರೋ ಬಂದ್ರು.
ಯಾಕ್ರಿ ಹೆದರ್ತೀರಿ? ಇಲ್ಲಿಗೆ ಬರಲ್ಲ ನಿಮ್ಮ ಗಂಡ, ಸ್ವಲ್ಪ ಆರಾಮಾಗಿರಿ. ನೀವು ಈ ಕಡೆ ಬನ್ನಿ, ನಾನು ನೋಡ್ತೀನಿ ಯಾರಂತ ಹೇಳಿ. ಏನಾರ ರೂಮ್ ಸರ್ವಿಸು ಏನಾರ ಬೇಕಾ ಅದು ಇದು ಅಂತ ಕೇಳಕ್ಕೆ ಬಂದಿರ್ತಾರೆ. ಸರಿ, ಇಲ್ಲಿ ನೀವು ಬನ್ನಿ, ಈ ಕಡೆ ಬರ್ರಿ, ನೀವಿಬ್ರು ಬರ್ರಿ ಈ ಕಡೆಗೆ.
ಶರಣ್ರಿ, ನಮ್ಮ ಸಾವ್ಕಾರ ಮಂದಿಗೆ ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊತೀನಿ. ನಾನು ಆರಾಮದೀನಿ. ಏನಿಲ್ಲ, ಇವತ್ತು ನಾ ಬರೋ ಕಾರಣ ನನ್ನೊಬ್ರು ಫ್ರೆಂಡ್, ಅವ್ರ ಹೆಸರು ಶಶಿ ಅಂತ ಹೇಳಿ. ಅವರು ಆ್ಯಕ್ಚುಲಿ ಪೊಲೀಸು. ಅವರು ಪ್ಯಾಷನ್ ಅಂತ ಹೇಳಿ, ಅಂದರೆ ಹವ್ಯಾಸಕ್ಕೋಸ್ಕರ ಅವರು ಒಂದು ಚಾನಲ್ ಮಾಡ್ಯಾರ. ಅದ್ರ ಹೆಸರು ಸಿಲ್ಕ್ ಸ್ಯಾರಿ ಫ್ಯಾಷನ್ ವರ್ಲ್ಡ್ ಅಂತ ಹೇಳಿ. ಅವ್ರು ಅದ್ರೊಳಗೆ ಸೀರೆನೂ ಮಾರ್ತಾರ ಮತ್ತು ಮೊಳಕಾಲ್ಮೂರು ಸೀರೆ ಬರ್ತಾವಲ್ರಿ, ಸಿಲ್ಕ್, ಕಾಂಚೀವರಂ, ಆ ಥರ ಸ್ಯಾರೀಸ್ ಎಲ್ಲ ಮಾರ್ತಾರ ಅವರು. ಅವ್ರದ್ದು ಚಾನಲ್ ಐತಿ. ಅದ್ರದ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ. ಯಾರಿಗಾರು ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ನೋಡ್ರಿ, ಅವ್ರ ಚಾನಲ್ಗೂ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಅವ್ರದ್ದು ನೋಡಿ, ನಿಮ್ಗೆ ಯಾರಿಗಾದ್ರೂ ಬೇಕಾಗಿತ್ತು ಅಂದ್ರೆ ಸ್ಯಾರಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಅವ್ರ ಕಾಂಟ್ಯಾಕ್ಟ್ ನಂಬರು ಅವ್ರ ವಿಡಿಯೋದೊಳಗೆ ಇರುತ್ತೆ. ಅವ್ರಿಗೂ ಸಪೋರ್ಟ್ ಮಾಡಿ. Thank you.